Hi friends, good morning ಎಲ್ಲರಿಗೂ. ಇವತ್ತು Sunday vlog ಸ್ಟಾರ್ಟ್ ಮಾಡಾಕತ್ತೀನಿ. ಎಲ್ಲರಿಗೂ ರವಿವಾರದ ಶುಭಾಶಯಗಳು. ಇವತ್ತು ನಾನು ಒಂದು ಸ್ವಲ್ಪ ಲೇಟ್ ಮಾಡಿದ್ನಿ. ಇವತ್ತು ಸಂಡೇ, ಸುರ್ಭಿ ಸ್ಕೂಲನ್ನು ಇರಂಗಿಲ್ಲ ಅಂಥೇಳಿ ಇವತ್ತು 8 ಗಂಟೆಗೆ ಎದ್ದೇನಿ. ಅದಕ್ಕೆ ನಮ್ಮ ಮನೆಯವ್ರು ನನಗೆ ಜನವರಿ 1ನೇ ತಾರೀಕು ಅಷ್ಟು ಎದ್ದು ಆಮೇಲೆ ನೀ ಏಳಲಿಲ್ಲ, ಆಮೇಲೆ ಮುಂದಿನ ಜನವರಿ 1ನೇ ತಾರೀಕನ ಏಳ್ತೀನಿ ಇನ್ನು ಮುಂದಿನ ವರ್ಷ ಅಂತ ಹೇಳಿ ನನಗೆ ಟಿಂಗಲ್ ಮಾಡಾಕತ್ತಾರು. ಲೇಟ್ ಮಾಡಿ ಎದ್ದೇನಂತ ಹೇಳ್ಕಾರ ಎಲ್ಲ ಎದ್ದು ಎಲ್ಲ ಕಸ ಹೊಡ್ಕೊಂಡು ಎಲ್ಲ ಜಳಕ ಮಾಡಿ ದೇವ್ರ ದೀಪ ಹಚ್ಚಿ ದೇವ್ರ ಪೂಜೆ ಎಲ್ಲ ಮಾಡಿದ್ನಿ. ಮಾಡಿ ಈಗ ಲೇಟಾಗಿದ್ದಕ್ಕೆ ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ಉಪ್ಪಿಟ್ಟು ಮಾಡಾಕತ್ತೇನಿ. ಈಗ ಅವ್ರು ಏಳೋದ್ರಾಗನ ನಾನು ಉಪ್ಪಿಟ್ಟು ರೆಡಿ ಮಾಡಬೇಕು. ಇನ್ನೇನು ಅವ್ರು ಏಳೋ ಟೈಮ್ ಆಗೈತಿ. ಇವತ್ತು ನಾನು ಲೇಟ್ ಮಾಡಿದ್ದೇನೆ. ಉಪ್ಪಿಟ್ಟು ಮಾಡೋಕೆ ರೆಡಿ ಮಾಡಾಕತ್ತೇನಿ. ಮತ್ತು ನೀವು ನಾಷ್ಟಕ್ಕೆ ಏನೇನು ಮಾಡೇರಿ ನಿಮ್ಮ ಮನೆಯೊಳಗೆ ಕಮೆಂಟ್ ಮಾಡಿರಿ. ಇವತ್ತು ನಾವು ಉಪ್ಪಿಟ್ಟು ಮಾಡಾಕತ್ತೇವಿ. ಉಪ್ಪಿಟ್ಟು ನೀರು ಕುದಿಯಾಕತ್ತಾವ ಈಗ. ಇನ್ನು ರವೆ ಹಾಕಿ ತಿರುತ್ತೇನೆ. ಇವತ್ತು ಅಡ್ಗೆ ನಾನು ರೊಟ್ಟಿ, ಹೀರಿಕಾಯಿ ಪಲ್ಯ, ಅನ್ನ, ಸಾರು ಮಾಡ್ಬೇಕಂತೇಳಿ ಅಂದ್ಕೊಂಡೇನಿ. ನೋಡಿ, ಹೀರಿಕಾಯಿ ಎಲ್ಲ ಅದೆಲ್ಲ ಮ್ಯಾಲಿನ ಸೊಪ್ಪೆ ಎಲ್ಲ ಈಗ ತೆರ್ಕೊಂಡು ಮ್ಯಾಲಿಂದ ಸೊಪ್ಪು ಏನು ಇರ್ತೈತಲ್ಲ ಅದನ್ನೆಲ್ಲ ರಿಮೂವ್ ಮಾಡ್ತೀನಿ. ಮಾಡ್ಕೊಂಡು ಎಲ್ಲ ಕಟ್ ಮಾಡ್ಕೊಂಡು ಹೀರಿಕಾಯಿ ಪಲ್ಯ ಮಾಡ್ತೀನಿ. ಮತ್ತು ನಿಮ್ಮ ಇವತ್ತು ಸಂಡೇ ಎಲ್ಲರೂ ಮನ್ಯಾಗ ಇರ್ತೀರಿ. ಇವತ್ತು ಸಂಡೇ ಎಲ್ಲ ಎಂಜಾಯ್ ಮಾಡ್ತಿರ್ತೀರಿ. ಒಂದು ಕಡೆ ಹೀರಿಕಾಯಿ ಪಲ್ಯ ಮಾಡಕ್ಕೆ ಇಟ್ಕೊತನ, ಒಂದು ಕಡೆ ನಾನು ಹೀರಿಕಾಯಿ ಪಲ್ಯ ಹೆಂಚ್ಕೊಂತನ ಬ್ಯಾಳೆ ಮತ್ತು ಟೊಮೆಟೊ ಕುಕ್ಕರ್ಗೆ ಹಚ್ಚಿಡಾಕತ್ತೀನಿ. ಅದು ಕುದಿಯೋದ್ರಾಗನ ಇವ್ನ ಹೀರಿಕಾಯಿ ಎಲ್ಲ ಹೆಂಚ್ಕೊಂಡು ಬಿಡ್ತೇನೆ. ಈಗ ಒಲೆ ಮೇಲೆ ಅವನ್ನ ಬ್ಯಾಳೆ ಮತ್ತು ಟೊಮೆಟೊ ಕುದಿಯಾಕೆ ಹಾಕಾಕತ್ತೀನಿ. ಮತ್ತು ನೀವು ಇವತ್ತಿನ ದಿನ ನಿಮ್ದು ಹೆಂಗೈತಿ, ಇವತ್ತು ನೀವೇನು ಮಾಡ್ತೀರಿ, ಇವತ್ತೇನು ಅಡ್ಗೆ ಮಾಡ್ತೀರಿ, ಏನು ನಾಷ್ಟ ಮಾಡೀರಿ, ಕಮೆಂಟ್ ಮುಖಾಂತರ ನನಗೆ ಹೇಳ್ರಿ. ನಿನ್ನೆ ನಾನು ಬ್ಲಾಗ್ಸ್ ವಿಡಿಯೋ ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ನಾನು ಶುಕ್ರವಾರ ದಿನ ಊರಿಗೆ ಹೋಗಿದ್ನಿ. ಮತ್ತು ನಮ್ಮ ತವ್ರ ಮನ್ಯಾಗನ ನಾನು ವಸ್ತಿ ಉಳಿದ್ನಿ. ಮತ್ತು ರವಿವಾರ 3 ಗಂಟೆಗೆ ಬನ್ನಿ. ಅದಕ್ಕೆ ನಾನು ಸಂಡೇ ವ್ಲಾಗ್ಸ ನನಗೆ ಮಾಡೋಕೆ, ಸ್ಯಾಟರ್ಡೇ ಬ್ಲಾಗ್, ಸಾರಿ, ಸ್ಯಾಟರ್ಡೇ ಬ್ಲಾಗ್ಸ ನನಗೆ ಮಾಡೋಕೆ ಆಗಿಲ್ಲ. ಬಂದು ಮನೆಯೊಳಗಿನ ಕೆಲಸ ಎಲ್ಲ ಮಾಡ್ಕೋಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು. ಈಗ ಹೀರಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತೀನಿ. ಎಣ್ಣೆ ಬಾಳ್ಗೆ ಇಟ್ಕೊಂಡು ಎಣ್ಣೆ ಕಾಯಕ್ಕೆ, ಎಣ್ಣೆ ಕಾದ್ಮೇಲೆ ಸಾಸ್ವೆ ಜೀರಿಗೆ ಹಾಕ್ಕೊಂಡು ಹೀರಿಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಈಗ ಅರಿಶಿನ, ಖಾರ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಎಲ್ಲನೂ ಚಂದಂಗೆ ಫ್ರೈ ಮಾಡ್ಕೊಳಕತ್ತೀನಿ. ಕಲಿಸ್ಕೋತೇನೆ ಈಗ.
ಆಮೇಲೆ ನೀರು ಹಾಕಿ ಕುದಿಯಾಕಿಡ್ತೇನೆ. ನಾವು ಇದಕ್ಕೆ ಹೀರಿಕಾಯಿ ಪಲ್ಯಕ್ಕೆ ಹೆಸ್ರು ಬ್ಯಾಳಿನೂ ಹಾಕ್ತೀವಿ. ಹೆಸ್ರು ಬ್ಯಾಳೆ ಹಾಕಿದ್ರೆ ಟೇಸ್ಟ್ ಚಲೋ ಇರ್ತೈತಿ. ಆದ್ರೆ ಇವತ್ತು ನಾನು ಹಾಕಾಕತ್ತಿಲ್ಲ. ಸ್ವಲ್ಪ ಸಕ್ಕರೆ ಹಾಕ್ತೇನೆ, ಯಾಕಂದ್ರೆ ಸ್ವಲ್ಪ ನಾ ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಜಾಸ್ತಿ ಆಗ್ತೈತಿ. ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು ಯಾವುದೇ ಪಲ್ಯ ಅಡ್ಗೆ ಮಾಡುವಾಗ. ಈಗ ಹೀರಿಕಾಯಿ ಪಲ್ಯ ಮಾಡಾಕಿಟ್ಟೆ. ಈಗ ನಾನು ನಾಷ್ಟ ಮಾಡ್ತೀನಿ. ನಾನು ಎಷ್ಟೊತ್ತಿದ್ರೂ 9 ಗಂಟೆ ಇಲ್ಲ 9:30ಗೆಲ್ಲ ನಾಷ್ಟ ಮಾಡಿಬಿಡ್ತೀನಿ. ಅವ್ರಿನ್ನೂ ಎದ್ದಿಲ್ಲ, ಅವರ ಎದ್ದಾಗ ಅವರ ನಾಷ್ಟ ಮಾಡ್ತಾರೆ. ನಾನು ನಾಷ್ಟ ಮಾಡಿ ರೊಟ್ಟಿ ಮಾಡಿಬಿಡ್ತೇನೆ. ಯಾಕಂದ್ರೆ ನನ್ನ ಮಗ ಎದ್ದಂತಂದ್ರೆ ನನಗೇನು ಕೆಲಸ ಮಾಡೋಕನ ಕೊಡೋಂಗಿಲ್ಲ, ಅದಕ್ಕಾಗಿ. ಈಗ ನಾನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ. ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿ ರೊಟ್ಟಿ ಮಾಡಾಕತ್ತೇನಿ. ನಾಷ್ಟ ಮಾಡ್ಕೊಂಡು ರೊಟ್ಟಿ ಮಾಡಾಕತ್ತೇನಿ. ಈಗ ನಾವು ರೊಟ್ಟಿ ಬಡ್ದು ಮಾಡ್ತೀವಿ. ಒಬ್ಬೊಬ್ಬರ ಮನ್ಯಾಗ ರೊಟ್ಟಿ ಎಲ್ಲ ಲಟ್ಟಿಸ್ ಮಾಡ್ತಾರಂತ. ಅದು ಲಟ್ಟಿಸ್ ಮಾಡಿದ್ರೂ ಚಲೋ ಆಗ್ತಾವೆ. ಆದ್ರೆ ನಂಗೆ ಲಟ್ಟಿಸ್ ಮಾಡೋಕ್ಕೆಲ್ಲ ಬರಂಗಿಲ್ಲ. ನಾನು ರೊಟ್ಟಿ ಬಡ್ದನ ಮಾಡ್ತೀನಿ. ನಮ್ಮ ಮನೆಯೊಳಗೆ ರೊಟ್ಟಿ ಇರಲಿಲ್ಲ ಅಂತಂದ್ರೆ ನಡೆಯಂಗಿಲ್ಲ ನಮ್ಮ ಮನೆಯವ್ರಿಗೆ. ಅವ್ರಿಗೆ ರೊಟ್ಟಿ ಬೇಕನ. ನೋಡಿರಿ, ನಾನು ರೊಟ್ಟಿ ಮಾಡಿದ್ದು ಎಷ್ಟು ಚಂದ ಉಬ್ಬಿ ಬರಾಕತ್ತಾವು. ಬರ್ರಿ ನೀವು ಊಟ ಮಾಡಕ್ಕೆ ನಮ್ಮ ಮನೆಗೆ. ನಿನ್ನೆ ಬ್ಲಾಗ್ ಯಾಕೆ ವಿಡಿಯೋ ಮಾಡಲಿಲ್ಲ ಅಂಥೇಳಿ ನನ್ನ ಫ್ರೆಂಡ್ ಸೌಜನ್ಯ ಕೇಳಾಕತ್ತಿದ್ಲು. ನಿನ್ನೆ ನಾನು ನಿಮ್ಮ ಊರಿಂದನ ನಿನ್ನೆ 3 ಗಂಟೆಗೆ ಬಂದ್ನಿ, ಅದಕ್ಕೆ ಮಾಡೋಕ್ಕಾಗಿಲ್ಲ. ಮತ್ತು 2026 ಹೆಂಗೆ ನಡೆಯಾಕತ್ತೈತಿ, ಮತ್ತು ಎಲ್ಲರೂ ಏನು ಏನು ಮಾಡಾಕತ್ತೀರಿ, ಏನು ಹೊಸ ವರ್ಷಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡ್ಕೊಂಡೇರಿ, ಯಾವ ಥರ ಏನು ಚೇಂಜಸ್ ಮಾಡ್ಕೋಬೇಕಂತೇಳಿ ನಿಮ್ಮ ಲೈಫ್ ಒಳಗೆ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕಂತ ಅಂದ್ಕೊಂಡೇರಿ. ನಾನಂತೂ ಜನವರಿ 1ನೇ ತಾರೀಕು ಅಷ್ಟು 6 ಗಂಟೆಗೆ ಎದ್ದೆ. ಆಮೇಲೆ ಮತ್ತು 8 ಗಂಟೆಗನ ಎದ್ನಿ.
ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಅವರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾವು ಮಾಡುವಂಥ ವಿಡಿಯೋಗಳೆಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಬೆಲ್ ಐಕಾನ್ನು ಕ್ಲಿಕ್ ಮಾಡಿರಿ. ಓ.
ಏನ್ ಅಡಿಗೆ ಮಾಡಿದಿ?
ಇವತ್ತು ಹೀರಿಕಾಯಿ ಪಲ್ಯ, ಬ್ಯಾಳಿ ಸಾರು, ಅನ್ನ ಮತ್ತು ರೊಟ್ಟಿ ಮಾಡಿದ್ದೇನೆ. ಹಚ್ಲಿ?
ಹಾ, ನೀಡಗ.
ಗಜ್ರಿ ಸೌತೆಕಾಯಿ ತಗೋರಿ ಫ್ರಿಜ್ ಒಳಗಿನ್ನು. ನಮ್ಮ ಮನೆಯವ್ರಿಗೆ ಊಟಕ್ಕೆ ನೀರು ಕೊಡಾಕತ್ತೇನಿ. ಇದಾಗಿತ್ತ ಇವತ್ತಿಂದ ವ್ಲಾಗ ವಿಡಿಯೋ. ಮತ್ತು ನಾಳೆ ವಿಡಿಯೋದಾಗ ಸಿಗೋಣಂತ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. ಮತ್ತು ನಾಳೆ ವಿಡಿಯೋದಾಗ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.